ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಗುಡಿಬಂಡೆ ಪಟ್ಟಣದಲ್ಲಿ ನೂರಾರು ಕಾರ್ಯಕರ್ತರೊಂದಿಗೆ ಬೃಹತ್ ರೋಡ್ ಶೋ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಕೇಂದ್ರದಲ್ಲಿ ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುತ್ತಿದೆ. modi ಅವರು ದೂರದೃಷ್ಟಿ ಹಾಗೂ ಭಾರತದ ಉಜ್ವಲ ಭವಿಷ್ಯಕ್ಕೆ ಬುನಾದಿಯಾಗಿದ್ದಾರೆ. ಕೋವಿಡ್ ನಿರ್ವಹಣೆಯಲ್ಲಿ ಅನೇಕ ದೇಶಗಳು ಭಾರತದ ನೆರವು ಪಡೆದುಕೊಂಡಿದೆ. modi ಅವರ ಕನಸು ಸದೃಢ ಭಾರತವನ್ನು ಕಟ್ಟುವುದಾಗಿದೆ. ವಿಕಸಿತ ಭಾರತದ ಹೆಸರಿನಲ್ಲಿ ಅವರು ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಕೇಂದ್ರದಲ್ಲಿ ಮತ್ತೊಮ್ಮೆ modi ಸರ್ಕಾರ ರಚನೆಯಾಗುವುದು ನೂರಕ್ಕೆ ನೂರರಷ್ಟು ಸತ್ಯವಾಗಿದೆ. ಭಾರತ ಮತ್ತಷ್ಟು ಅಭಿವೃದ್ಧಿಯಾಗುವುದು ಖಚಿತವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ bjp ಪಕ್ಷಕ್ಕೆ ತಮ್ಮ ಮತ ಹಾಕಿ bjpಯನ್ನು ಬೆಂಬಲಿಸಬೇಕು ಎಂದರು.
ಪರವಾಗಿಲ್ಲ, ಸಾಯಂಕಾಲ వచ్చింది. ಸೊ ಮಾನ್ಯ ಮಾಜಿ ಪ್ರಧಾನಿಗಳು ಅವರು ಭಾಷಣ ಮಾಡಲಿಲ್ಲ, ಗರ್ಜಿಸಿದ್ರು, ಸಿಂಹ ಗರ್ಜನೆ ಮಾಡಿದ್ರು ಅವರು congress ನ ವಿರುದ್ಧ, ಹೌದಲ್ವಾ? ಎಲ್ಲಾ jds ನ ಕಾರ್ಯಕರ್ತರಿಗೆ ಕೊನೆಯದಾಗಿ ಒಂದು ಆಜ್ಞೆಯನ್ನ ಮಾಡಿದ್ರು, ನಮ್ಮ ಡಾಕ್ಟರ್ ಸುಧಾಕರನ್ನ ಗೆಲ್ಸ್ಕೊಂಡು ಬರ್ಬೇಕು ನೀವು ಅಂತ ಎಲ್ಲ ಹೇಳಿದ್ದಾರೆ. ನಮ್ಮ ಮಂಜಣ್ಣವರು, ಮುರಳಿಯವರು ಇದನ್ನ ಚೆನ್ನಾಗಿ ಕೇಳಿಸ್ಕೊಂಡಿದಾರ. ಹಾಗಾಗಿ ಇವತ್ತು ಮಾನ್ಯ ನರೇಂದ್ರ modi ನಮ್ಮ ಕ್ಷೇತ್ರಕ್ಕೆ ಬಂದು ಪ್ರಚಾರ ಮಾಡಿದ್ದಾರೆ. ಅವರೇ ಬಂದು ಪ್ರಚಾರ ಮಾಡಿದ ಮೇಲೆ ಎಷ್ಟು ಮತಗಳನ್ನ ನೀವು ಜಾಸ್ತಿ ಕೊಡ್ಬೇಕಪ್ಪ? ವೈಯಕ್ತಿಕವಾಗಿ ಅವರೇ ಬಂದು ನಿಮ್ಮನ್ನ ಮತ ಕೊಡಬೇಕು ಅಂತ ನಮ್ಮ ಊರಿಗೆ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಾರೆ. ಗೌರವ ಕೊಡ್ಬೇಕಾ ಬೇಡವಾ ಅವರಿಗೆ? ಹಾಗಾಗಿ ತಾವೆಲ್ಲ ಕೂಡ ಗೌರವ ಕೊಡಬೇಕು. ಮತ್ತೆ ಈ ದೇಶವನ್ನ ಅತ್ಯಂತ ಶಕ್ತಿಯುತವಾದಂತಹ ದೇಶ ಮಾಡಬೇಕು. ಈಗೇನು ಐದನೇ ಸ್ಥಾನಕ್ಕೆ ಮಾನ್ಯ ನರೇಂದ್ರ modi ಅವರು ಈ ದೇಶವನ್ನ ತಂದಿದ್ದಾರೆ, ಅಲ್ಲಿಂದ ಮೂರನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡಬೇಕು. ಅದಕ್ಕೆ ನಾವು ನೀವೆಲ್ಲ ಕೂಡ ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ, ಬಹಳ ಬಿಸಿಲಿದೆ, ಬೇಗ ಎದ್ದು ರಾತ್ರಿನೇ ಸ್ನಾನ ಮಾಡಿ, ಬೆಳಿಗ್ಗೆ ಅಲ್ಲಿ ಉಜ್ಜಾದ್ರೂ ಉಜ್ಜಿ, ಉಜ್ಜದೆ ಆದ್ರೂ ಇದೆ.